ಯಾವುದೋ ಈ ಬೊಂಬೆ ಯಾವುದು ಟೊಂಗ್ಯಾನ ಸಕ್ರಿಲಿ ತಾಟ್ನ್ಯಾಗ ಇರುವುದು.
ಏ ಮಂಗ್ಯ, ಹಂಗ ಅನ್ಬಾಡ್ಲಿ, ಅಲ್ಲಿನ ಕಿಲ ಅದ.
ಹೌದಾ?
ಹಾ.
ನನ್ಗೆ ಗೊತ್ತೂ ಇಲ್ಲ ಅಲ್ಲಿ ದೋಸ್ತ.
ಏನ ಅಂತಾರಲ್ಲ, ಅನಿಲಿನ ಕಿಲ ಅದ. ಒಂದ್ ವರ್ಷ ಆತ್ಲೆ ಒಂದ್ ನೋವು ಮಾಡತ್ತ.
ಸರಿ ಬಿಡು, ಹೋಲಿ, ಜಾಸ್ತಿ ಏನ್ ತಲೆ ಕೆಡ್ಸೋದ್ ಬೇಡ.
ನನ್ನ ಹೆಸ್ಗಡಕತ್ತೀನಿ ನೋಡಿ, ಅಲ್ಲಿ ನೋಡಿ ನಾನು ಹೆಸ್ಗಿತ್ತಿಲ್ಲ.
ಎಲ್ಲಿ ಎಲ್ಲ ಏನಕ್ಕೆ ಎಲ್ಲ ಇರುವ ನಾವು ಒಟ್ಟು ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಅಲ್ಲಿ ದೋಸ್ತ, ಯಾರು ಬೇಡ ಅಂತಾರ, ಆದ್ರ ನೀ ಹಂಗೆಲ್ಲ ಕಣ್ಣು ಹಾಕ್ಬಾರ್ಲಿ ಮಗನ.
ಹಾ ಹಾ ಹಾ.
بسم الله الرحمن الرحيم. إذا جاء نصر الله ورأيت الناس يدخلون في دين الله أفواجا فسبح بحمد ربك واستغفره إنه كان توابا. أعوذ بالله من الشيطان الرحمن الرحيم. اللهم صل على محمد وعلى آل محمد كما صليت إبراهيم وعلى آل إبراهيم إنك حميد مجيد. اللهم بارك على محمد وعلى آل محمد كما باركت إبراهيم وعلى آل إبراهيم إنك حميد مجيد. إن الله يقدر صلى الله عليه وسلموا تسليما. اللهم صل على سيدنا سيدنا نبينا مولانا مالك سبحان سكما سكون الحمد لله
ಅಲ್ಲ ನಮ್ಮರು ಇಲ್ಲಿ ಅದಾರಲ್ಲ ನಮ್ ದೋಸ್ತರು, ಬೆಟ್ಟ ಮಾತಾಡ್ಸ್ಬೇಕಂತಂದ್ರ ಹಾ ಅವ್ರು.
ದೋಸ್ತ, ಅನಿಲ್ ಇಲ್ಲೇ ಬಂದ್ಲೆ.
ಹ್ಮ್
ನಿನ್ಗೆ ಹೇಳಿ ಲೇಪ, ನಾನು ಏನ್ ಹೇಳಿಲ್ಲ ಅಂತ ಗೊತ್ತಿಲ್ಲ ನನಗೆ. ನಿನ್ಗೆ ಹೇಳ್ಕೊಂಡ್ ಬಡ್ಕೊಂಡ ಹಣೇನಿ ಸುಮ್ಮನಾಗಿ ನನ್ನ ಹೆಚ್ಚಾಕತ್ತೇನೆ.
ಬಾ ಲೇ ದೋಸ್ತ, ಬಾ ಬಾ ದಿನಕ್ ಬಂದಿ.
ಆರಾಮ ಈಗ ಬಂದೆ ಹಂಗ ಇಲ್ಲೇ. ಏನ್ ದೋಸ್ತ ಆರಾಮ?
ಆರಾಮ್ ದೋಸ್ತ, ನೀನ?
ಆರಾಮಲ್ಲ? ಆರಾಮಪ್ಪ.
ಇಲ್ಲೇ ಬಂದಿ, ಅಲ್ಲಿ ಏನ್ ಕೆಲ್ಸ?
ಬಸ್ ಸ್ಟ್ಯಾಂಡ್ ಹೊಂಟಿದ್ನಿ ಹಂಗ ಇಲ್ಲೇ ದೇವ್ರ ಕೈ ಮುಗಿದು ಹೊಂಟಿದ್ನಿ.
ಅವನ್ ಮಗನ, ನಿಮ್ ಹುಡುಗಿ ಬಂದಾಳ ಅಂತೇಳಿ ಬಂದಿ ನೀನ. ನನಗ ಡವ್ ಹೊಡಿಸ್ತಿಲ್ಲ. ಇಂತ ಅರ್ಬಿ ಹಾಕೊಂಡ್ ಬಂದಾಗ ಕೇಳಿದ್ಯಾ ನಿನಗ? ಎಲ್ಲಿ ಚಲೋ ಹಾಕೊಂಬಂದಿ ಅಂತ ಕೇಳಿದೆ, ಅವಾಗೂ ಡೌಟ್ ಬರ್ಲಿಲ್ಲ ನಿನಗ.
ದೋಸ್ತ ಏ ಇಲ್ಲ, ಬಸ್ ಸ್ಟ್ಯಾಂಡ್ ಹೊಂಟಿದ್ ದೋಸ್ತ.
ಎಲ್ಲಿ ನನಗ ಹೇಳ್ತಿ ಅಲ್ಲೇ ನೀನ?
ಏನ್ ಇಲ್ಲಿ ನಿಂದ್ರಲೇ ಬೇಡ, ಈಗ ನಾ ಬಸ್ ಸ್ಟ್ಯಾಂಡ್ ಹೋಗ್ಲಿ.
ದೋಸ್ತ, ನಾ ಹೇಳಿದ್ ತಪ್ಪ ಏನ್ ಸುಳ್ಳ?
ಏ ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಮತ್ತ ನೀ ಹಾಕೊಂಡ್ ಬಂದಾಗ ಕುಕ್ಕಾಕತ್ತಾವ ನೋಡ್, ಕಣ್ಣು ಮುಚ್ಚಾಕತ್ತಾವ ನಮ್ಮ ಅರಿವಿ.
ಚಂದಿಲ್ಲ,
ಅಲ್ಲ, ಕಣ್ಣ ಮುಚ್ಚಾಕತ್ತಾವ, ಅನ್ಮ ಕುಕ್ಕಾಕತ್ತೈತಿ ಬೆಳಗ.
ಚಲೋ ಐತಲ್ಲ ನಮ್ಮ ಹುಡುಗಿ.
ಆ
ಮತ್ತ ಹೆಂಗ್ ದೋಸ್ತ, ಹುಡುಗಿ ಮುಂದೆ ಅಷ್ಟ ಅಸಹ್ಯ ಆಗ್ಬೇಕನ? ಚಲೋ ಹಾಕಿ.
ನೋಡ್ಲಿ, ನಾ ಏನ್ ತಪ್ಪ ಮಾತಾಡೀನ?
ಏ ಏನಿಲ್ಲಪ್ಪ, ಬರಬ್ಬರಿನ ಮಾತಾಡಿ.
ನೀನ ಮಾತಾಡ.
ಏನ್ ಕಲ್ಯಾಣ ಆರಾಮ?
ಆರಾಮಪ್ಪ, ನೀನ್ ಆರಾಮ?
ಹಾ ಆರಾಮಣ್ಣ.
ಏನು ಬಿಂದಾಸ್ ಜೀವನ ಐತಿ ಹಂಗಾರ.
ಹ್ಮ್, ಸಾಕ್ ಸಾಕ್ ಸಾಕ್.
ಯಾಕೆ ಲೇ ದೋಸ್ತ?
ಅಲ್ಲಿ ನಾನ್ ಮತ್ತೆ ಜಯ ಗಿಳಿಯಾರ ಅಂತ ನಾ ಇದು.
ಹಂಗ
ದೋಸ್ತ, ಈಗ ನಿಮ್ ಹುಡುಗಿ ಗುಡಿ ಹೇಳ, ಈಗ ಬರ್ತಾಳಕಿ.
ಹೌದು. ಹಾ. ಹಾ.
ಬಂದಂದ್ರ ಕೈಯಾಗ ಕೊಡ್ತಾಳೆ, ಬಾಯಾಗ ಹಾಕ್ತಾನ ನೋಡ್ರಿ. ಅದನ್ನು ನೋಡಿ ಹೋಗ್ತಾನ ತೋಲೆ.
ನೋಡ್ತೀಯ?
ನೋಡ್ತಾನ್ಲೆ.
ಯಾಕೆ ಕೊಟ್ಟ ಪಾಪ?
ಕೈಯಾಗ ನೋಡನ್ ತೋಲೆ.
ಹ್ಮ್.
ಇಲ್ಲೇ ನಿಂತಿರ್ತೇವೆ ನಾವು. ಬಂದ್ಲೇ ದೋಸ್ತ, ಬಂದ್ಲೆ ಬಂದ್ಲೆ, ಇಲ್ಲೇ ಬಂದ್ಲೆ. ನೋಡ್ಲಿ ಸೊಳೆ ಮಗನ, ನಿನ್ಗೆ ಹೇಳಿ ನಿನಗ ಆಗ ಹುಚ್ಚ ಸೊಳೆ ಮಗನ, ಹಂಗ ಮಾಡ್ಬಾರ್ಲಿ ಅಂತ ಹೇಳಿದೆ. ಹೇಳ್ತೀಯ ನೀನು. ನಿನ್ ಬಾಯ ನಡ ನಮಗೆಲ್ಲ ತುಣ್ಣಿ ಕೈಯಾಗ ಕೊಟ್ಟು ಹೋದ್ಲ. ಅವ್ನ್ ಬಾಯಾಗ ಹಾಕಿಲ್ಲ ಯಾಕೆ? ನಿನಗೆ ಹೇಳ್ತಲ್ಲ ನಾನು. ಹುಚ್ಚ ಸೊಳೆ ಮಗ.
ದೋಸ್ತ, ನಾನು ನಡ್ತೀನಿ ತಗೋ ದೋಸ್ತ, ಕೆಲ್ಸ ಐತಿ.
ನಮ್ ಕೈಯಾಗ ಕೊಟ್ಟಿತ್ತು. ಹೋಯ್ ಬಾ ದೋಸ್ತ. ಸಕ್ರಿ ಕೈಯಾಗ ಐತೆ, ತಿಂದ್ ನಾವು ಮನೆಗ್ ಹೋಗ್ತೀವಿ.
ಪ್ರಸಾದಕ್ಕ ನಾ ಹೋಗ್ಬರ. ಹ್ಮ್, ಹೋಗಂತ.
ನೀ ತಿಂದ್ ಎಲ್ಲೇ ದೋಸ್ತ? ಏ ಆಗ್ಲ ತಿಂದ ಬಿಟ್ಟಿಲ್ಲ. ಏನ್ ಗತಿ ಗತಿ ಲೇಪ ನೀನದ. ಹುಚ್ಚ ಸೊಳೆ ಮಗ ಒಯ್ದು ನಾ ಬರ್ತೇನೆ ಲೇಪ. ಮತ್ತ ಅವ್ ಅವ್ನ್ ಲತ್ತಿ.
ಹಾಯ್ ಗೌಡ್ರೆ, ನಾ ಇವತ್ತು ಫುಲ್ ಹ್ಯಾಪಿ ಆಗದೇನ್ ಗೌಡ್ರೆ.
ಹ್ಮ್, ಯಾಕೋ ಬಂಗಾರ?
ಯಾಕಂದ್ರ ಈ ಮೊಹರಂ ಹಬ್ಬಕ್ಕ ಒಂದ್ ವರ್ಷ ಆತ ನಮ್ ಲವ್ ಸ್ಟಾರ್ಟ್ ಆಗಿ. ಸೊ ಅದಕ್ಕ ಹ್ಯಾಪಿ ಆನಿವರ್ಸರಿ ಗೌಡ್ರೆ.
ಹ್ಮ್, ಹೌದ್ ನೋಡ್ಲೆ ಬಂಗಾರ, ನನ್ ಕಡೆಯಿಂದನು ಹ್ಯಾಪಿ ಆನಿವರ್ಸರಿ. ನೀ ಸಿಕ್ಕಿದ್ದು ನನ್ ಬರ್ತಡೇ ದಿನ ನೋಡ್ಲೆ, ನನ್ ಲಕ್ ಅದ.
ಅಡ್ವಾನ್ಸ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಗೌಡ್ರೆ. ನಮ್ ಪ್ರೀತಿ ಸದಾಕಾಲ ಹಿಂಗೆ ಇರ್ಲಿ.
Thanks ಲೇ.
ಗೌಡ್ರೆ, ಸದಾಕಾಲ ನೂರ್ ವರ್ಷ ನಕ್ಕೊಂತ ಬಾಳ್ರಿ. ಹಂಗ ನಮ್ ಪ್ರೀತಿನೂ ಕೂಡ ಸದಾಕಾಲ ನಕ್ಕೊಂತ ಇರ್ಲಿ. ಖುಷಿಯಾಗಿರ್ರಿ.
ಹ್ಮ್, ಓಕೆ, ನಾವು ಹಿಂಗ ಇರುನ್ಲೆ ಕಡ್ತನಕನು.
ಮತ್ತೇನ್ಪಾ, ಬರ್ತಡೇ ಸ್ಪೆಷಲ್ ಏನೂ ಇಲ್ಲನ?
ಆ, ನಾಳೆ ನಮ್ ದೋಸ್ತರ ಮನಿಗೆ ಬಂದ್ಬಿಡ. ಒಂದ್ ವಾರ ಹಬ್ಬಕ್ಕ ಊರಿಗ್ ಹೋಗ್ಯಾರ. ಅವ್ರ ಮನ್ಯಾಗ ಒಂದ್ ನಾಯಿ ಐತಿ, ಆ ನಾಯಿನ ನೋಡ್ಕೊ ಅಂತ ಹೇಳಿ ಚಾವಿ ನನ್ ಕೈಯಾಗ ಕೊಟ್ಟು ಹೋಗ್ಯಾನ ನಮ್ ದೋಸ್ತ. ಅದಕ್ಕ ನಾನು ನೀನು ಇಬ್ರ ಅಲ್ಲಿ, ಅಲ್ಲಿ ಯಾರು ಇರುದಿಲ್ಲ. ನಾಳೆ ನಾ ಅಲ್ಲೇ ಬಂದ್ಬಿಡನಿ.
ದೋಸ್ತನ್ ಮನಿಗೆ? ಅಲ್ಲಿ ಯಾರು ಇರುದಿಲ್ಲ ಅಲ್ಯಾಕ?
ನಮ್ ದೋಸ್ತ ಚಾವಿ ಕೊಟ್ಟು ಹೋಗ್ಯಾನ, ಅಲ್ಲೇ ಯಾರು ಬರುದಿಲ್ಲ. ನಾ ಹೇಳುದ್ ನಿಂಗ್ ತಿಳಿವಲ್ ಅಲ್ಲಿ.
ನೀ ಹೇಳಿದ್ ನಂಗ ಅರ್ಥ ಆತ, ಬಟ್ ನಂಗ್ ಬರಕ್ ಆಗಲ್ಲ.
ಲೇ, ಹಂಗ ಅನ್ಬಾಡ್ಲೆ, ನಿನ್ ಪ್ರೀತಿಯಿಂದ ಕರ್ಯಾಕತ್ತಾನ್ಲೇ, ಪ್ಲೀಸ್ ಬಾಲೆ ಚಿನ್ನು.
ಬ್ಯಾಡ್ ಬ್ಯಾಡಲ್ಲ, ಅಲ್ಲಕ್ಕ ಹೊರ ಹೋಗುನು, ಸುತ್ತಾಡುನು, ಹೋಟೆಲ್ದಾಗ ಊಟ ಮಾಡುನು, ಶಾಪಿಂಗ್ ಹೋಗುನು, ಇಷ್ಟ ಸಾಕಲ್ಲ, ಮತ್ತೇನ?
ಪ್ಲೀಸ್, ಅಲ್ಲಿ ಯಾರೂ ಇರುದಿಲ್ಲ, ಅಲ್ಲಿ ನಾನ್ ನೀನ್ ಇಬ್ರಲ್ಲಿ. ನಾ ಹೇಳೋದು ಅರ್ಥ ಮಾಡ್ಕೊ ಪ್ಲೀಸ್, ಬಾಲೆ ಚಿನ್ನು.
ನಂಗ ಆಗುದಿಲ್ಲ ಅಲ್ಲಿ, ಸುಮ್ನ ಹೊರಗಡೆ ಸಿಗೋಣಂತ. ಸೊ ನಾನ್ ನಿಮ್ಗೆ ಹೇಳ್ತಾ ಇರೋದ ಇದ ಲಾಸ್ಟ್.
ಪ್ಲೀಸ್, ಅಲ್ಲಿ ಯಾರೂ ಇರುದಿಲ್ಲ, ಅಲ್ಲಿ ನಾನ್ ನೀನ್ ಇಬ್ರಲ್ಲಿ. ನಾ ಹೇಳೋದು ಅರ್ಥ ಮಾಡ್ಕೊ ಪ್ಲೀಸ್, ಬಾಲೆ ಚಿನ್ನು.
ಅಮ್ಮೋ ಮೇಘ್ನಾ, ಮೇಘ್ನಾ, ಏನ್ ಮಾಡತ್ತೀವ?
ಹಾ ಅಪ್ಪ, ಅದು ಆನ್ಲೈನ್ ಕ್ಲಾಸ್ ನೋಡಾಕ.
ಹೌದಾ? ಹಾ, ಓದ್ಕೋ ಓದ್ಕೋ ಓದ್.
ಇಲ್ಲ ಇಲ್ಲ, ನಿನ್ಗೆ ಎಷ್ಟ್ ಹೇಳ್ರು ನಿನ್ಗೆ ಅರ್ಥ ಆಗುದಿಲ್ಲ. ಈ ಟಾಪಿಕ್ ನಾ ಇಲ್ಲೇ ಮರ್ತ್ ಬಿಡ. ಏನಾದ ಕಾಲ್ ಮಾಡ್ತಾರ? ಹಲೋ,
ನಾ ಹೇಳ್ದಲ್ಲೇ ಬರಾಕ್ ಆಕತ್ತೋ ಇಲ್ಲ ನಿನಗ? ಇವತ್ತ ನನ್ ಬರ್ತಡೆ, ನಾ ಹೇಳ್ದಂಗ ನೀ ಕೇಳ್ಬೇಕ. ನಿನಗ್ ಬರಾಕ್ ಆಕತ್ತೋ ಇಲ್ಲೋ?
ಪ್ಲೀಸ್ ಬಂಗಾರ, ನಾ ಹೇಳುದ್ ಕೇಳ. ಹಾ, ಅರ್ಥ ಮಾಡ್ಕೊ ಸ್ವಲ್ಪ. ಬೇಕಾದ್ರೆ ಹೊರಗ ಖುಷಿಯಾಗಿ ಅಡ್ಡಾಡೋಣಂತ ಏನ?
ಲಾಸ್ಟ್ ಕೇಳಾಕತ್ತೇನಿ, ನಿನಗ್ ಬರಾಕ್ ಆಕತ್ತೋ ಇಲ್ಲೋ?
ಇಲ್ಲ ಇಲ್ಲ, ನಂಗ ಅಲ್ಲಿ ಬರಕ್ ಆಗುದಿಲ್ಲ, ನನ್ಗ ಬೇರೆ ಕೆಲ್ಸ ಐತಿ.
ಅಂತದೇನ್ ಕೆಲ್ಸಲೇ ನನಕಿ ಹೆಚ್ಚಿಂದ ಐತನ ಅದ ನಿನಗ? ಈಗ ನಾ ಹೇಳ್ದಂಗ ಕೇಳಾಕ್ ಆಕತ್ತೋ ಇಲ್ಲೋ? ನಾಳೆ ನೀ ಬರ್ತೀಯೋ ಇಲ್ಲೋ?
ನಿನ್ಗೆ ಎಷ್ಟ್ ಹೇಳಿದ್ರು ನಿಂಗ ಅರ್ಥ ಮಾಡ್ಕೊಳಕ್ ಆಗುದಿಲ್ಲ. ಏನ, ಈ ಟಾಪಿಕ್ ಈಗ ಎಲ್ಲೇ ಬಿಟ್ಬಿಡ.
ಲಾಸ್ಟ್ ಕೇಳಾಕತ್ತೇನಿ, ನಿನಗ್ ಬರಾಕ್ ಆಕತ್ತೋ ಇಲ್ಲೋ?
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಗೌಡ್ರೆ. ಏ ಏನಿದ ಸಣ್ಣ ಹುಡುಗರ ಆಟ ಆಗತ್ತೆ? ಏ ಹಿಂಗ್ಯಾಕ್ ಮಾಡತ್ತಿ ನೀನ್?
ನಾ ಕೇಳೋದಕ್ಕ ಸರಿಯಾಗಿ ಹೇಳ. ಅವ್ರ ಮನ್ಯಾಗ ಯಾರು ಇಲ್ಲ ಬಾ ಅಂದ್ರೆ ಯಾಕೆ ಬರ್ಲಿಲ್ಲ ನೀನ?
ಏ ಬರೀ ಅದೇ ಟಾಪಿಕ್ ಮಾತಾಡ್ತೀಯಲ್ಲ, ಬಿಟ್ಟಾಗ ಟಾಪಿಕ್. ಇವತ್ತ ನೀನ್ ಹುಟ್ಟಿದ ದಿನ, ಖುಷಿಯಾಗಿರ. ಏ ನೀ ಸಿಗರೇಟ್ ಸೇದಲ್ಲ ಅಂತ ಆಣಿ ಮಾಡಿರ್ಕಿಲ್ಲ ನನ್ ಮ್ಯಾಗ.
ಇದು ಹಿಂಗ ನನ್ ಮಾತ್ ಕೇಳೋರು ಯಾರು ಇಲ್ಲ. ಈ ಜಗತ್ನಾಗ ಎಷ್ಟ್ ಜನ ಲವರ್ಸ್ ಇಲ್ಲ?
ನಮ್ ದೋಸ್ತರು ಒಳಗು ರಗಡ್ ಲವ್ ಸ್ಟೋರಿ ಅದಾವ, ಅವ್ರೆಲ್ಲಾ ಮದ್ವೆ ಆಗಿ ಹೋದುವ. ಇದೊಂದು ಕ್ಷಣ, ಇದೊಂದು ಸ್ವೀಟ್ ಮೆಮೊರಿ. ಅದನ್ನ ನೀ ಅರ್ಥ ಮಾಡ್ಕೋವಲ್ಲಿ. ಅದನ್ನ ಅರ್ಥ ಮಾಡ್ಕೊಂಡ್ರ ಇಬ್ರು ಕೂಡಿದ್ವಿ ಅಂದ್ರ ಅಷ್ಟ್ ಚಂದ ಇರ್ತೈತಿ. ಮದ್ವೆ ಆಗಿಂದ ಏನ ಎಲ್ಲಾರು ಮಾಡೋದ್ ಐತಿ ಐತಿ. ಇದೊಂದ ತಿಳ್ಕೊಂಡ್ ನಡೀನಿ. ನಾ ಹೇಳಿದ್ರ ನಿಂಗೆ ಒಂಥರ ಆಗಾಕತ್ತದ. ನಾ ಹೇಳೋದ್ ಅರ್ಥ ಆಗತ್ತಿಲ್ಲ ನಿನಗ? ಈ ಪ್ರಪಂಚದಾಗ ಎಷ್ಟೋ ಜನ ಸಿಕ್ಕಿದ್ದ ಚಾನ್ಸ್ ಅಂತಂದು ಲವರ್ಸ್ಗಳು ಸ್ವರ್ಗದಾಗ ತೇಲಾಡಕತ್ತಾರ. ನೀ ಯಾಕೆ ಅರ್ಥ ಮಾಡ್ಕೋಲಿ? ನೀನ್ ನನ್ ತಪ್ಪು ತಿಳ್ಕೊಳಕತ್ತಿ, ಅರ್ಥ ಮಾಡ್ಕೊಳ್ಳಿ. ಇದ ನನ್ನ ಆಸೆ ಇತ್ತ.
ಏ, ಇವತ್ ನಿನ್ ಹುಟ್ಟಿದ ದಿನ, ತಲಿ ಯಾಕ್ ಕೆಡಿಸ್ಕೋತಿ ನೀನ? ಹೊರಗ್ ಹೋಗಿ ಹೋಟೆಲ್ನಾಗ ಊಟ ಮಾಡುನು, ಶಾಪಿಂಗ್ ಮಾಡುನ್, ಮಾಲಿಗೆ ಹೋಗಿ ಇಡೀ ದಿನ ನಿನ್ ಕೂಡ ಇರ್ತೇನೋ ನಾನ. ಎಷ್ಟ್ ಬೇಕಾದ ಮಾತಾಡ.
ಯಾಕ್ ಬಾಯ್ ಮುಚ್ಚ? ಇಷ್ಟೆಲ್ಲಾ ಮಾತಾಡ್ತಿ, ಮನಿಗ್ ಬಾ ಅಂದ್ರ ಬರುವಲ್ಲಿ. ನನ್ ಮ್ಯಾಲ ನಂಬಿಕೆನ ಇಲ್ಲ ನಿನಗ? ಇಷ್ಟು ದಿನ ಆತ, ಒಂದ್ ವರ್ಷದಿಂದ ನಿನ್ನಿಂದ ಅಡ್ಡಾಡಕತ್ತೇನಿ, ನಿನ್ನ ಕಣ್ಣಾಗ ಹುಚ್ಚನಂಗ್ ಕಾಣಕತ್ತೇನಿ ಏನ್ ನಾನ್ ಹಿಂಗ? ಈಗ ನೀನ ಹೇಳ್ಬಿಡ, ಇದೆಲ್ಲಾ ನಾಟಕ ನನ್ ಮುಂದ್ ನಡಿದಿಲ್ಲ. ಒಂದ್ ವರ್ಷದಿಂದ ಆತ್ ನಿನ್ನ ಲವ್ ಮಾಡಾಕತ್ ನಾನ, ಒಂದೀಟ್ರ ಮುಟ್ಟಾಕ್ ಬಿಟ್ಟ್ಯಾ ನನ್ನ? ನಿಜ ಹೇಳ ನಂಗ್ ನೀನ, ನೀ ನನ್ ಲವ್ ಮಾಡಾಕತ್ತಿಲ್ಲ ಅನ್ನೋದು.
ನನ್ನಿಂದ ತಪ್ಪಾಗೈತಿ, ಒಪ್ಕೋತೇನಿ. ಬಟ್ ಈ ವಿಷಯನ ಇಲ್ಲೇ ಬಿಟ್ಬಿಡು.
ಏ, ನನಗ್ ಈಗ ಒಂದ್ ಅರ್ಥ ಆತ, ಒಂದಲ್ಲ ಎರಡ. ಒಂದೇದ್, ನನ್ನ ದುಡ್ಡು ನೋಡಿ ಲವ್ ಮಾಡಿ ನೀನ. ಎರಡನೇದ್, ನಿನಗ ಇನ್ನೊಬ್ಬ ಸಿಕ್ಕಾನ. ಹೇಳ್ತಿದ್ದಲ್ಲ ಅವನ ನಿಮ್ಮ ಮಾವನ ಬಗ್ಗೆ, ನಮ್ಮ ಮಾವ ಬಾಳ್ ಚಲೋ ಅದಾನ, ವಿಚಾರವಂತ ಅದಾನ, ಯಾವ ಚಟಾನು ಮಾಡುದಿಲ್ಲ, ಗುಣವಂತ ಅದಾನ, ಅವನ ಸಿಕ್ಕಿರ್ಬೇಕ ನಿನಗ. ಅದಕ್ಕ ಹಿಂಗ್ ಮಾಡಾಕತ್ತಿ ನನ್ ನನಗ? ಅವನ ಬೇಕಾಗೈತಿ ನಿನಗ. ಅದಕ್ಕ ನಾ ಕರ್ದಲ್ಲೆಲ್ಲ ಬರುವಲ್ ನೀನ, ನಾ ಕಣ್ಣ ಕಾಣುವಲ್ ನಿನಗ. ನಾನ ಹಾಳಾಗ್ ಹೊಕ್ಕಂತ.
ಏ ಅನಿಲ, ಯಾವ ತರ ಮಾತಾಡತ್ತೀಯೋ ನೀನ?
ಗೌಡ್ರು ಹೋಗಿ ನಿನ್ನ ಬಾಯಾಗ ಅನಿಲ್ ಅಂತ ಬಂತ. ಹಂಗಂದ್ರ ನಾ ತಿಳ್ಕೊಂಡಿದ್ದೆ ಕರೆಕ್ಟ್, ಎಲ್ಲ ಉರ್ದಂಗ ಆತನ. ಈಗ ನಾ ಹೇಳಿದ್ ನಿನಗ, ನಾ ಅನ್ಕೊಂಡಿದ್ನಿ ಅದೇ ಕರೆಕ್ಟ್.
ಏನ್ ಮಾತಾಡ್ತೀಯೋ ನೀನ? ಈ ತರ ಮಾತಾಡ್ತಿದ್ದ ನಾನ್ ತಿಳ್ಕೊಂಡಿರ್ಕಿಲ್ಲ, ಕನಸ್ ಮನಸ್ಸಲ್ಲೂ ತಿಳ್ಕೊಂಡಿರ್ಕಿಲ್ಲಲ್ಲೋ. ಛೀ.
ಗೊತ್ತಾಯ್ತ್ ತಗೋ. ಅವ್ ನಿಮ್ಮ ಮಾವನ ಬೇಕಾಗ್ಯಾನ, ಅಲ್ಲೇ ಹೋಗವ್ ಕೂಟ ಎಂಜಾಯ್ ಮಾಡೋಗ.
ಅಲ್ಲಿ ಹೋಮ.
ನಾ ಬೇಕಾಗಿಲ್ಲ ನಿನಗ.
ಅವ್ನ್ ಏನ್ ಮಾತಾಡ್ತಾನೆ? ಆ ಅವಂಗ ನಾನ್ ದುಡ್ಡು ಮೇಲೆ ಪ್ರೀತಿ ಮಾಡ್ಯಾನಂತ, ಅವ್ನ ಆಸ್ತಿ ಅಂತಸ್ತ್ ಮೇಲೆ ಪ್ರೀತಿ ಮಾಡ್ಯಾನಂತ ಮಾಡಿ ಇನ್ನು ಬೇರೆದವ್ರು ಹೋಲಿಸ್ತಾನ. ಆ ಏ, ಅವ ಹಂಗದಾನ ನಾ ಯಾವತ್ತೂ ತಿಳ್ಕೊಂಡಿರ್ಕಿಲ್ಲ ಹಂಗ ಮಾತಾಡ್ತಾನಂತ. ಛೆ. ನಾಳೆ ಸಂಜೆ ಆರ್ ಗಂಟೆಕ ನೀ ಹೇಳಿದ ಮನಿಗೆ ಬರ್ತೇನೆ.
S M S.
ಏ ಮೇಘನಾ, ಕನಸ ನಿಜ? ಏ ಬಾಬಾ ಒಳಗ್ ಬಾ. ಸಾರಿ ಲೇ ಚಿನ್ನಿ, ನಿನ್ನೆ ಸೀಟ್ನ್ಯಾಗ ಏನೇನೋ ಅಂದ್ಬಿಟ್ಟೆ ನಿಂಗ್ ನಾನ. ನೀ ಬರ್ತಿ ಅನ್ಕೊಂಡಿರ್ಲಿಲ್ಲ ಚಿನ್ನಿ ನಾ. ಸಾರಿ ಲೇ.
ನೀ ನನ್ ಕರೆಗೂ ಇಷ್ಟ ಪಡತ್ತಿ?
ಮತ್ ಈಗ ಏನ್ ಮಾಡಾಕತ್ತಲ್ಲಿ? ನಿಜವಾಗ್ಲೂ ನಿನ್ನ ಲವ್ ಮಾಡಾಕತ್ತೇನ್ ನಾನ.
ನೀ ನನ್ ಇಷ್ಟ ಪಡತ್ತೀಯ, ನನ್ ದೇಹನ ಇಷ್ಟ ಪಡತ್ತೀಯ ನೀನ?
ಏನ್ ಮಾಡಾಕತ್ತಲ್ಲಿ? ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡಾಕತ್ತೇನ್ ನಾನ. ಯಾಕ್ ಸುಮ್ನ ಮೂಡ್ ಆಫ್ ಮಾಡ್ತಿಲ್ಲ ನಮ್ದೀಗ?
ನೀನ ನನ್ ಪ್ರೀತಿ ಮಾಡತ್ತೀಯ, ನನ್ ದೇಹಕ್ ಪ್ರೀತಿ ಮಾಡತ್ತೀಯ?
ಹಿಂಗ್ಯಾಗ್ಲಿ? ಈಗ ಏನ್ ಮಾಡಾಕತ್ತ ನಾನ? ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡಾಕತ್ತಲ್ಲಿ. ಯಾಕ್ ಸುಮ್ನ ಮೂಡ್ ಆಫ್ ಮಾಡ್ತಿಲ್ಲ ನಮ್ದು?
ನೀನ ನನ್ ಪ್ರೀತಿ ಮಾಡತ್ತೀಯ, ನನ್ ದೇಹನ್ ಪ್ರೀತಿ ಮಾಡತ್ತೀಯ ನೀನ?
ಈ ಸಮಯನ ಯಾಕೆ ಹಾಳು ಮಾಡಾಕತ್ತಿಲ್ಲ? ನಾನ್ ನಿನ್ನ ಪ್ರೀತಿ ಮಾಡಾಕತ್ತೇನಿ. ಎಷ್ಟ ಸೀರಿಯಸ್ ಆಗಿ ತಗೊಂತಿ? ಈಜಿ ಆಗಿ ತಗೋಲಿ. ಅಷ್ಟಾಕ ಇದು ಮಾಡಾಕತ್ತಿ? ಈಜಿ ಆಗಿ ತಗೋ.
ನಿನ್ನ ಆಸೆ ನನ್ ದೇಹದ ಮೇಲಲ್ಲ.
ನಂದ್ ಮಾತ್ರ ನಿಜವಾದ ಪ್ರೀತಿ ನೋಡ್ಲೆ.
ನಾನ ಅಲ್ಲ, ನನ್ನಂಗ ಈ ಪ್ರಪಂಚದ ಒಳಗ ಎಷ್ಟೋ ಹುಡುಗಿಯರಿಗೆ ಇದ ಪರಿಸ್ಥಿತಿ ಬಂದಾಗ ಪ್ರೀತಿ ಮಾಡೋ ಹುಡುಗ ಬೇಜಾರಾಗ್ಬಾರ್ದಂತ ಎಷ್ಟೋ ಹುಡುಗಿಯರ ಅವ್ರ ಮ್ಯಾಗ ವಿಶ್ವಾಸ ಇಟ್ಟ ದೇಹಾನ ಕೊಡ್ತಾರ. ಇಲ್ಲಿ ಹೇಳ್ತೇನೆ ಕೇಳ, ಎಲ್ಲ ಮುಗಿದ್ಮೇಲೆ ಕೈ ಬಿಟ್ರ, ಮದ್ವಿ ತನ ಹೋಗ್ಲಿಲ್ಲ ಅಂದ್ರ ಅವಾಗೇನ್ ಮಾಡುದ? ಕೆಲವಷ್ಟ್ ಜನ ತಮ್ಮಿಂದ ತಾವ ಸತ್ತಾರ. ಹ್ಮ್ ಇನ್ ಕೆಲವರ ಮನ್ಯಾಗ ನೋಡಿ ಸಂಬಂಧನ ಮಾಡ್ಕೊಂಡ ಜೀವಂತ ಸಾಯಕತ್ತಾರ. ಇವಾಗ ನಿನ್ ಜೋಡಿ ಮಲ್ಕೊಂಡ ಇನ್ನು ಬ್ಯಾರೆದವ್ರ ಜೋಡಿ ನಾನ್ ಮಲ್ಕೊಂಡ್ ನನ್ನ ಆತ್ಮಕ್ ನಾನ ವಂಚನೆ ಮಾಡ್ಕೊಳ್ಳ? ನಿನ್ ಜೋಡಿ ಮಲ್ಕೊಂಡು ಅದ ನಿಜವಾದ ಪ್ರೀತಿನ? ಆ ನಾನ ಅಷ್ಟೆಲ್ಲ ಅಳ್ಕೊಂಡ್ ಹೋದ್ನು ನೀ ಒಂದ್ ಫೋನು ಮಾಡಿದ್ದಿ, ಆ ಒಂದ್ ಮೆಸೇಜ್ ಕೂಡ? ನೀನ್ ನಿಜವಾದ ಪ್ರೀತಿನ? ಹ, ನೀನು ನಿಜವಾದ ಪ್ರೀತಿ ಮಾಡಲ್ಲ, ದೇಹಕ್ಕಾಗಿ ಪ್ರೀತಿ ಮಾಡಿದೀನಿ ನಾನು. ಇವತ್ತ ನೀ ಕರ್ದಲ್ಲೇ ನಾ ಬರ್ಲಿಲ್ಲ ಅಂದ್ರ ಒಂದ್ ಮೆಸೇಜ್ ಮಾಡ್ತಿದ್ಯಾ ನೀನು? ಹ ನೀ ನನ್ ದೇಹ ನೋಡ್ದಿ, ಬಟ್ ನೀ ನನ್ ಮನಸ್ ನೋಡ್ಲಿಲ್ಲ. ನೀನಂದ್ರ ನಂಗ್ ತುಂಬಾ ಇಷ್ಟ ಗೊತ್ತಾ ನಿನ್ಗ? ನಿನ್ಗೇನ್ ಗೊತ್ತಿರತ್ತ? ನೀನು ದೇಹನ ಪ್ರೀತಿ ಮಾಡವ, ಮನಸ್ನಲ್ಲ. ನಿನ್ಗೇನ್ ಗೊತ್ತಾಗತ್ತ? ಹ, ನೀನು ನನ್ ಮ್ಯಾಗ ಇಟ್ಟಿರೋ ಪ್ರೀತಿ ಅಲ್ಲ ಅದ. ಏನ ಪ್ರೀತಿ ಅನ್ನಕ ಹೋಗ್ಬ್ಯಾಡ ನೀನ್ ಅದಕ್ಕ. ನೀನಂದ್ರ ನಂಗ್ ಬಾಳ ಇಷ್ಟ. ಏನ ನಿನ್ ದುಡ್ಡು ನೋಡಿ, ನಿನ್ ಆಸ್ತಿ ನೋಡಿ, ನಿನ್ ಅಂತಸ್ತು ನೋಡಿ ನಾ ಪ್ರೀತಿ ಮಾಡಿಲ್ಲ. ನೀನಂದ್ರ ಬಾಳ ಇಷ್ಟ. ಈ ಮನಸ್ಸಾಗ ನಿನ್ ಬಿಟ್ರೆ ಯಾರಿಗ್ ಜಾಗ ಇಲ್ಲ, ತಿಳ್ಕೊ ನೀ.
ಇವಾಗ ನನ್ ದೇಹ ನಿನ್ ಕೊಡಕ್ ಆಗುದಿಲ್ಲ. ನನ್ ದೇಹದ ಆಸೆ ಬಿಟ್ಟ ನನ್ ಮನಸ್ ತಿಳ್ಕೊಂಡ ನೀ ಬಂದೇ ಬರ್ತಿ. ಗುಡ್ ಬಾಯ್.
ಇವಾಗಿನ ಪ್ರೀತಿ ಪ್ರೀತಿಸೋರು ಹೇಗಿದ್ದಾರೆ ಅಂದರೆ, ಮೊದಲನೇ ದಿನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಲ್ಲಿ ಬಿದ್ದರೆ, ಪ್ರೇಮದಲ್ಲಿ ಬಿದ್ದು ಎರಡನೇ ದಿನ ತುಟಿ ಸೇರಿದರೆ, ಮೂರನೇ ದಿನ ದೇಹ ಬೆರಿತವೆ. ಸ್ವಚ್ಛವಾದ ಪ್ರೀತಿಯಲ್ಲಿ ಮನಸ್ಸು ಮುಖ್ಯ, ದೇಹ ಅಲ್ಲ.
ನಿಜವಾದ ಪ್ರೀತಿ ಎಂದರೆ ಎರಡು ಮನಸ್ಸುಗಳು ಸೇರುವುದೇ ಹೊರತು ಎರಡು ದೇಹಗಳಲ್ಲ ಎಂಬುವ ಈ ಸಣ್ಣ ಕಥೆಯನ್ನು ನೋಡಿ ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಆಶೀರ್ವದಿಸಿ.